ಪ್ರತಿಭೆಯನ್ನು ಹೊರಗೆ ಹಾಕಲಿಕ್ಕೆ ಇವೆಲ್ಲ ವೇದಿಕೆಗಳು. ಮಕ್ಕಳು ವಿದ್ಯಾರ್ಥಿಗಳಿಗೆ ಕೇವಲ ಜ್ಞಾನವಂತರನ್ನು ಮಾಡೋಕ್ಕಿಂತ ಪೂರ್ವದಲ್ಲಿ ಅವರನ್ನು ಮಾನವರನ್ನಾಗಿ ಮಾಡಬೇಕಾಗಿದೆ. ಅವರಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾಗಿದೆ. ನಾವು ಈಗ ಉರ್ದು ಮೀಡಿಯಮು ಮತ್ತು ಕನ್ನಡ ಮೀಡಿಯಂ ಬಿಟ್ಟು ಈಗ ಇಂಗ್ಲಿಷ್ ಮೀಡಿಯಂ ಕಡೆ ಒಲವು ಕೊಟ್ಟಿವಿ. ಯಾಕಪ್ಪ ಅಂತಂದ್ರೆ ಅದು ಇಂಗ್ಲಿಷ್ನಲ್ಲಿ ನಾಲೆಜ್ ಪೂರ್ತಿ ಸಿಗುತ್ತೆ. ಹೆಚ್ಚು ನಾಲೆಜನ್ನು ಪಡಿಬೇಕಾತಂದ್ರೆ ನಮ್ಗೆ ಇಂಗ್ಲಿಷ್ ಭಾಷೆ ಅವಶ್ಯಕತೆ ಐತಿ. ಹಾಗಾಗಿ ನಾವು ಇಂಗ್ಲಿಷ್ ಮಾಧ್ಯಮವನ್ನ ಆಯ್ಕೆ ಮಾಡಿಕೊಂಡು ಇಂಗ್ಲಿಷ್ ವಿಷಯವನ್ನ ನಾವು ಕಲಿತಾ ಇದ್ದೀವಿ. ಇಂಗ್ಲಿಷ್ ಮಾಧ್ಯಮದಲ್ಲಿ ವಿಷಯವನ್ನು ಕಲಿತಾ ಇದ್ದೀವಿ. ಹೆಚ್ಚು ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ಳುತ್ತೆ. ಶಿಕ್ಷಣ ಅಂದ್ರೆ ಕೇವಲ ಜ್ಞಾನವನ್ನು ಕೊಡುವುದಲ್ಲ, ಮಕ್ಕಳಲ್ಲಿ ದೈಹಿಕ ಮತ್ತು ಮಾನಸಿಕ ಸ್ಥೈರ್ಯವನ್ನ ತುಂಬತಕ್ಕಂಥದ್ದು. ಇನ್ನೇ ಇದೀಗ ತಾನೇ ನಮ್ಮ ಮುಖ್ಯ ಅತಿಥಿಗಳು ಮಾತಾಡಿದ್ರು ಮೊಬೈಲ್ ಬಗ್ಗೆ. ಮೊಬೈಲು ಎಷ್ಟು ಉಪಯೋಗ ಮಾಡ್ಕೋಬೇಕು ಅಷ್ಟು ಉಪಯೋಗ ಮಾಡ್ಕೋಬೇಕು ನಾವು. ಈ ಒಂದು ಚಾಕು ಇರುತ್ತೆ, ಅದನ್ನು ನಾವು ನಮಗೆ ಉಪಯೋಗ ಮಾಡ್ಕೋ ಉಪಯೋಗ ಮಾಡಿಸ್ಬೋದು, ದುರುಪಯೋಗ ಪಡ್ಕೋಬೋದು ಅದರಿಂದ. ಹಂಗ ಯಾವುದೇ ವಸ್ತು ಇರಲಿ ಅದರಿಂದ ಉಪಯೋಗಗಳು ಇರ್ತಾ, ಆಮೇಲೆ ಆ ಅದನ್ನು ಬೇರೆ ರೀತಿಯಿಂದ ಉಪಯೋಗ ಮಾಡ್ಕೋಬೋದು. ನಾವು ಸದ್ಬಳಕೆ ಮಾಡ್ಕೋಬಹುದು, ದುರ್ಬಳಕೆನ ಮಾಡ್ಕೋಬಹುದು. ಹಾಗಾಗಿ ಯಾವುದೇ ವಸ್ತು ಇದ್ರೆ ಅದನ್ನು ನಾವು ಮಾಮೂಲಿ ನಮ್ಮ ಸಮಾಜದ ಸುತ್ತಮುತ್ತ ವಾತಾವರಣದ ಸಹಿತ ಒಳ್ಳೇದಿರ್ತಾ ಕೆಟ್ಟದಿರುತ್ತೆ. ನಾವು ಒಳ್ಳೇದನ್ನ ಸ್ವೀಕಾರ ಮಾಡ್ಕೋಬೇಕು, ಕೆಟ್ಟದ್ದನ್ನ ಬಿಟ್ಟು ಬಿಡಬೇಕು. ಅಂತ ಒಂದು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತಕ್ಕಂಥ ನಿರ್ಣಯ ಮಾಡ್ತಕ್ಕಂಥದ್ದನ್ನ ನಾವು ಕಲಿಬೇಕು ಫಸ್ಟ್. ಅಂದಾಗ ಎಲ್ಲವುಗಳನ್ನ ಹ್ಯಾಂಡ್ಲಿಂಗ್ ಮಾಡಕ್ ಬರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಾದಂಥ ನಾವುಗಳು ಇವತ್ತು ದಿವಸ ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಂತ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮಾಡಕತ್ತೀವಿ. ವಿಜ್ಞಾನ ವಸ್ತು ಪ್ರದರ್ಶನ, ವಿಜ್ಞಾನವನ್ನು ಕಲಿತಕ್ಕಂಥ ಉದ್ದೇಶ ಏನಪ್ಪ? ಎಲ್ಲ ಮೂಢನಂಬಿಕೆಗಳನ್ನ ಹೋಗಲಾಡಿಸ್ಬೇಕು, ವೈಜ್ಞಾನಿಕ ಮನೋಭಾವನೆಯನ್ನ ನಾವು ಬೆಳೆಸ್ಕೋಬೇಕು, ಹೊಸ ಹೊಸ ಸಂಶೋಧನೆಗಳನ್ನ, ಆವಿಷ್ಕಾರಗಳನ್ನ ಮಾಡಬೇಕು, ಯುವ ವಿಜ್ಞಾನಿಗಳಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ವಿಜ್ಞಾನ ವಸ್ತು ಪ್ರದರ್ಶನಗಳನ್ನ ನಾವು ಶಾಲಾ ಹಂತದೊಳಗೆ ಹಮ್ಮಿಕೊಳ್ತೀವಿ. ಇಲಾಖೆಯಿಂದ ಪ್ರತಿ ವರ್ಷ ಅಲ್ಲೇ ನಿಮ್ಮ ಇಲ್ಲೇ ಇಳಕಲ್ ನಗರದ ಐಡಿಯಲ್ ಸ್ಕೂಲ್ ವಿದ್ಯಾರ್ಥಿ ವಿಜ್ಞಾನ ಗೋಷ್ಠಿಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಪ್ರಥಮ ಬಂದು ಡಿವಿಷನ್ ಲೆವೆಲ್ವರೆಗೂ ಹೋಗಿ ಬಂದ್ರು. ಅದೇ ರೀತಿ ವಿಜ್ಞಾನ ವಸ್ತು ವಿಜ್ಞಾನ ವಸ್ತು ಪ್ರದರ್ಶನವನ್ನ ಪ್ರೌಢಶಾಲಾ ಹಂತದವರೆಗೆ ನಡೆಸಿದ್ವಿ. ಇಲ್ಲೇ ಎಸ್ ಯು ಎಂ ಕಾಲೇಜ್ ಸ್ಕೂಲಲ್ಲಿ ನಡೆಸಿದ್ವಿ. ಅಲ್ಲೇ ಪ್ರಥಮ ನಮ್ಮ ತಾಲೂಕಿಗೆ ಪ್ರಥಮ ಬಂದಂಥ ಆದರ್ಶ ವಿದ್ಯಾಲಯ ಹುನಗುಂದದ ವಿದ್ಯಾರ್ಥಿ ರಾಜ್ಯ ಮಟ್ಟಕ್ಕೆ ಫಸ್ಟ್. ನಮ್ಮ ತಾಲೂಕಿನ ಹೆಮ್ಮೆ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ರಾಜ್ಯ ಮಟ್ಟಕ್ಕೆ ಪ್ರಥಮ ಬಂದ ನಮ್ಮ ತಾಲೂಕಿನ ಒಬ್ಬ ವಿದ್ಯಾರ್ಥಿ, ಆದರ್ಶ ವಿದ್ಯಾಲಯ ಶಾಲೆಯ ವಿದ್ಯಾರ್ಥಿ ಹುನಗುಂದ ತಾಲೂಕಿನ. ಈಗ ಹೆಂಗ ನಮ್ಮ ಆದರ್ಶ ವಿದ್ಯಾಲಯ ಐತಿ, ಅದೇ ರೀತಿ ನಿಮ್ಮ ಮೌಲಾನಾ ಅಬ್ದುಲ್ ಶಾಲೆ ಇದೆ. ಹಾಗಾಗಿ ಎಲ್ಲ ಸರ್ಕಾರದ ಸವಲತ್ತುಗಳು ತಮಗೆ ದೊರೀತಾ ಇದೆ. ಅದನ್ನು ಬಳಸಿಕೊಂಡು ತಾವು ಸಹಿತ ವಿದ್ಯೆಯನ್ನು ಸರಿಯಾದ ರೀತಿಯಲ್ಲಿ ಪಡ್ಕೊಂಡು ನೀವು ಸಹಿತ ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗ್ರಿ, ಭಾವಿ ಭವಿಷ್ಯವನ್ನು ರೂಪಿಸ್ಕೋರಿ. ಸರ್ ಹೇಳ್ದಂಗ, ಜಾಕೀರ್ ಹುಸೇನ್ ಸರ್ ಹೇಳ್ದಂಗ, ತಾಳಿಕೋಟೆ ಸರ್ ಹೇಳ್ದಂಗ, ತಾವು ಸಹಿತ ಒಬ್ಬ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ರಿ. ಆದ್ರ ವಿದ್ಯೆಯನ್ನ ಪಡ್ಕೋರಿ ಮೊದಲು. ಅಧಿಕಾರ ಸಿಗುತ್ತಾ, ಸರ್ಕಾರಿ ನೌಕರಿ ಸಿಗುತ್ತಾ ಅನ್ನೋ ಉದ್ದೇಶಕ್ಕ ಶಿಕ್ಷಣವನ್ನು ಪಡಿಬೇಡ್ರಿ. ನಾವು ಜ್ಞಾನವಂತರಾಗಬೇಕು, ಒಳ್ಳೆ ನಾಗರಿಕರಾಗಬೇಕು, ಒಳ್ಳೆ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಶಿಕ್ಷಣವನ್ನು ಪಡಬೇಕಾಗುತ್ತೆ. ಅದ್ರ ಜೊತೆಗೆ ಇವತ್ತ ಆಹಾರ ಮೇಳವನ್ನ ಆಯೋಜನೆ ಮಾಡಿರಿ. ಆಹಾರ ಮೇಳವು ಸಹಿತ ಒಳ್ಳೆಯ ರೀತಿಯಿಂದ ಅದು ಮೂವತ್ತ್ ಮೂವತ್ಮೂರು ವಿದ್ಯಾರ್ಥಿಗಳ ತಂಡದೊಂದಿಗೆ ಅದು ನಡೀತಾ ಇದೆ. ಆಹಾರ ಮೇಳ ಈಗ ಒಳ್ಳೆಯ ಪೌಷ್ಟಿಕವಾದಂತಹ ಆಹಾರ ನಮಗೆ ಸಿಗಬೇಕಾಗಿದೆ. ಅಂತ ಪೌಷ್ಟಿಕ ಯಾವುದು ಒಳ್ಳೆಯ ಆಹಾರ, ಯಾವುದು ಒಳ್ಳೆ ಆಹಾರ ಅಂದ್ರೆ ಒಳ್ಳೆ ನ್ಯೂಟ್ರಿಷನ್ ಹೊಂದಿರತಕ್ಕಂತ ಫುಡ್, ಅದು ನಮ್ಗೆ ದೇಹಕ್ಕೆ ಬೇಕಾಗಿದೆ. ಅಂತ ಆಹಾರವನ್ನ ನಾವು ಸೇವಿಸುವುದು. ಯಾವುದು ದೇಹಕ್ಕೆ ಒಳ್ಳೆಯದಲ್ಲ ಅಂತ ಆಹಾರವನ್ನ ನಾವು ಸೇವಿಸ್ತೇ ಇರೋಣ. ಒಳ್ಳೆ ರೀತಿಯೊಳಗೆ ಇದು ಆಹಾರ ಮೇಳ ನಮ್ಗೆ ಒಂದು ಮಾರ್ಕೆಟಿಂಗ್ ಸ್ಕಿಲ್ ಗೊತ್ತಾಗುತ್ತೆ, ವ್ಯಾಪಾರದ ಒಂದು ವಹಿವಾಟ ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಅವೆಲ್ಲವುಗಳ ತಮ್ಮಲ್ಲಿ ಬೆಳೀಲಿ ಅಂತಕ್ಕಂಥ ಉದ್ದೇಶದಿಂದ ಇವೆಲ್ಲ ಕಾರ್ಯಕ್ರಮಗಳನ್ನ, ಚಟುವಟಿಕೆಗಳನ್ನ ಶಾಲಾ ಹಂತದೊಳಗ ಹಮ್ಮಿಕೊಂಡ್ರೆ ಆ ಒಂದು ಸದುಪಯೋಗನ ತಾವೆಲ್ಲ ಮಕ್ಕಳು ಪಡ್ಕೋರಿ. ಆಮೇಲೆ ಪಾಲಕರಿಗೆ ಒಂದು ಕಿವಿಮಾತು, ತಮ್ಮ ಮಕ್ಕಳನ್ನ ಎಲ್ಲಿವರೆಗೆ ಶಾಲೆಯನ್ನ ಕಲಿಸ್ತಾರ, ಕಲಿಬೇಕಂತಾರ ಅಲ್ಲಿವರೆಗೂ ಶಾಲೆಯನ್ನ ಕಲಿಸ್ರಿ. ಯಾವ್ದು ನಡಬರ್ಕ ಅವ್ರಿಗೆ ಬಿಟ್ಟು ಹೋಗ್ಲಾರ್ದಂಗ ಮಾಡ್ರಿ. ಎಷ್ಟೇ ನಮ್ಮ ಬಡತನ ಇದ್ರ ಸಹಿತ ಮಕ್ಕಳಿಗನ್ನ ಶಿಕ್ಷಣವಂತರನ್ನಾಗಿ ಮಾಡ್ರಿ. ಅವರು ಯಾವುದೇ ಅವ್ರಿಗೆ ಒತ್ತಡ ಹಾಕ್ಬೇಡ್ರಿ, ಇದಾಗ್ಬೇಕು, ಇದ ಮಾಡ್ಬೇಕು, ಇದಕ್ಕೆ ಅವ್ರಿಗೇನು ಅವ ಆಸಕ್ತಿ ಐತಿ ಅದನ್ನ ಕಲೀಲಿ ಅವ್ರ ಮಕ್ಕಳು. ಅದಕ್ಕೆ ತಾವೆಲ್ಲರೂ ಪಾಲಕರು ಪ್ರೋತ್ಸಾಹ ನೀಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನನ್ನು ಕರೆಸಿ ಒಂದೆರಡು ಮಾತು ಮಾತಾಡೋಕೆ ಅವಕಾಶ.
ಜೀವನದಲ್ಲಿ ಆದರ್ಶ ವಿದ್ಯಾರ್ಥಿಗಳನ್ನಾಗಿ ಮಾಡಲಿಕ್ಕೆ ನಾವು ಕಂಕಣಬದ್ಧವಾಗಿ ನಿಲ್ಲಬೇಕಾಗಿದೆ. ಬಹಳ ನೋವಿಸ್ತದೆ ನನಗೆ. ಪ್ರತಿ ಹಂತದಲ್ಲಿ ಮೊಬೈಲ್, ಅದು ತೊಂಬತ್ತು ಪರ್ಸೆಂಟ್ ಮಾನವರು ಹಾಳಾಗ್ತಾ ಇದೆ. ಈ ಸರ್ಕಾರಿ ಇಲಾಖೆ ಅಧಿಕಾರಿಗೆ, ನಮ್ಮಂತ ಪತ್ರಕರ್ತರಿಗೆ ಅನಿವಾರ್ಯ. ಅದನ್ನು ನೋಡಿ ಮತ್ತೆ ನಾವು ಅದನ್ನು ಒಗೆದು ಬಿಡ್ತೀವಿ, ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟು ಬಿಡೋದು.
ನಿರಂತರವಾಗಿ ಅದನ್ನ ನೋಡ್ಕೊಂತ ಮಾಡ್ಕೊಂತಾರೆ, ಅದು ನಿತ್ಯ ಹಾಳಾಗೋದಿಲ್ಲ. ಮನುಷ್ಯನ ಬಹುಶಃ ಬಂಡವಾಳ ಮತ್ತು ಸ್ಪರ್ಧಾತ್ಮಕ ಚಟುವಟಿಕೆಗಳ ಮೂಲಕ ಅವರನ್ನ ಈಗಾಗಲೇ ಸರ್ಕಾರ ಸಾಕಷ್ಟು ಅನುಕೂಲತೆಯನ್ನ ಮಾಡಿದೆ, ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟಿದೆ. ನಲಿ ಕಲಿ ಅನ್ನುವಂಗ ಆಟದೊಂದಿಗೆ ಪಾಠ, ಪಾಠದೊಂದಿಗೆ ಆಟ ಅಂತ ಕೊಂಡೊಳ್ಳಿ ಸಾಕಷ್ಟು ಸೌಲಭ್ಯಗಳನ್ನು ಈ ಸರ್ಕಾರ ಕೊಟ್ಟರೂ ಕೂಡ, ವಿಜ್ಞಾನ ಇಷ್ಟೊಂದು ಮುಂದುವರೆದರೂ ಕೂಡ ನಾವೆಲ್ಲ ಇನ್ನೂ ಮೌಢ್ಯತೆಗೆ ಒಳಪಡ್ತಾ ಇದ್ದೀರಿ. ದಯವಿಟ್ಟು ಆ ಮೌಢ್ಯತೆಯನ್ನ ಬಿಟ್ಟು ಸರ್ಕಾರದ ಅದೇ ಮತ್ತು ಈಗಾಗಲೇ ಸರ್ಕಾರ ಮಾಡಿದೆ ಮೌಢ್ಯತೆ ವಿರೋಧಿ ಕಾನೂನನ್ನು ಕೂಡ ಜಾರಿಗೆ ತಂದರೂ ಕೂಡ ತಾವು ವಿಜ್ಞಾನದ ಒಂದು ಆವಿಷ್ಕಾರಕ್ಕೆ ಒಳಪಟ್ಟು ಇಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳು ಕೇವಲ ಇಳಕಲ್ ನಗರಕ್ಕೆ ಅಷ್ಟೇ ಅಲ್ಲ, ಇಳಕಲ್ ತಾಲೂಕಾ, ಜಿಲ್ಲಾ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಉನ್ನತ ಅಧಿಕಾರಿಗಳಾಗಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದನ್ನ ನನ್ನ ಆಶಾಭಾವನೆ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಬಂಧುಗಳೇ, ಇಲ್ಲಿರ್ತಕ್ಕಂಥ ನನಗೆ ಅನಿಸ್ತದ, ಇದನ್ನು ನೋಡಿದ್ರೆ ಇಂಗ್ಲಿಷ್ನಾಗ ಒಂದು ನಾನುಡಿ ಐತಿ, "Face is index of mind" ಅಂತ. ಹಂಗೆ ಇಲ್ಲಿರ್ತಕ್ಕಂಥ ಶಿಕ್ಷಕರು ತಮ್ಮ ಮಕ್ಕಳ ಹಾಗೆ ತಮ್ಮನ್ನೆಲ್ಲ ಸಿದ್ಧಗೊಳಿಸಿದ್ದಾರೆ. ಯಾಕಂತಂದ್ರೆ ಬರೀ ಪಾಠ ಹೇಳಿ ಬಲಗೈಲಿ ಬರೆದು ಎಡಗೈಲಿ ಹಿಂಗ ಅಳಕಿಸಿ ಹೋಗೋದು, ಡಸ್ಟ್ಬಿನ್ ತಗೊಂಡು ಅಳಕಿಸಿ ಹೋಗೋದಲ್ಲ. ತಮ್ಮ ಮಕ್ಕಳ ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳು ಕೆನಿ ಎಲ್ಲ ಮೆರಿಟ್ ಸ್ಟೂಡೆಂಟ್ಸ್ ಬಂದಿದೆ. ಬಹಳ ಮುದ್ದು ಮುದ್ದು ಮಕ್ಕಳಿದ್ದೀರಿ. ಯಾರ್ಯಾರು ಏನೇನೋ ತಾವು ಇವ ಟಿವಿ ಒಳಗ ಮತ್ತ ಇದ್ರೊಳಗೆ ನೋಡಿರಿ ನೀವು, ಅನೇಕ ಸಾಮಾಜಿಕ ಜಾಲತಾಣದಲ್ಲಿ ಒಬ್ರು ಕಸ ಮುಸುರಿ ಮಾಡ್ತಕ್ಕಂಥ ಮಕ್ಕಳು I A S, I P S ಹಾಕತ್ತಾರ. ಅದಕ್ಕೆ ನಮ್ಮ ಪಾಲಕರ ಕಠಿಣ ಶ್ರಮ ಬೇಕು. ಮಗಳಿಗೆ, ಮಕ್ಕಳಿಗೆ, ಮಗನಿಗೆ ಸಮಯಾನುಸಾರ ಎಲ್ಲಿ ಹೋದ, ಏನ್ ಬಂದ, ಎಷ್ಟು ಓದ್ತಾರ, ಏನ್ ಮಾಡ್ತಾರ, ಶಿಕ್ಷಕರ ಜೊತೆ ಸಂಪರ್ಕ ಇಟ್ಕೊಂಡು.